ಕ್ರಾಪ್ ಸರ್ವೆ ಮಾಡಕತ್ತಿದ್ದೇವೆ. ಮೂಲಭೂತ ಸೌಕರ್ಯ ಏನು?
ಅವ್ರು ಹಿಂದೆ ಬರ್ಬೇಕು ಸರ್.
ಈಗ ಪರಿಹಾರ ಎಂಟ್ರಿ ಬರ್ತದ,
ಈ ಕಡೆ ಹಿಂಗೆ ತಿರುಗಾಡ ಒಳ್ಳೆ ಆಗ್ತದೆ, ಬ್ಯಾನರ್ ಬರ್ತದೆ.
ಬೆಳೆ ಹಾನಿ ಬರ್ತದ, ಆ ಎಂಟ್ರಿ ಮಾಡಕ್ ಕಂಪ್ಯೂಟರ್ ಇಲ್ಲ ನಮ್ಮಲ್ಲಿ. ಮುನ್ನೂರು ಇರ್ತಾವ, ಐನೂರು ಇರ್ತಾವ, ಮುಗಿಬೇಕು, ಡಾಟಾ ಫಿನಿಶ್ ಆಗ್ಬೇಕು. ಅದೇನ್ ನನಗೆ ಗೊತ್ತಿಲ್ಲ, ಅದೇನ್ ನನಗೆ ಗೊತ್ತಿಲ್ಲ ಆಗ್ಬೇಕು ಅನ್ನೋದಂತ ವರ್ಡ್ ಬಿಟ್ರೆ ನಮ್ಮ ಇಲಾಖೆಯಲ್ಲಿ ಬೇರೆ ಮತ್ತೊಂದು ಗೊತ್ತಿಲ್ಲ. ಇದು ಹಿಂಗಾಗಿರೋದ್ರಿಂದ ಏನಾಗ್ಯದಂದ್ರ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅತ್ಯಂತ ಮಾನಸಿಕವಾಗಿರ್ತಕ್ಕಂಥ ವ್ಯಥೆಯಾಗಿದೆ ಇದು.
ಕರ್ನಾಟಕ
ಹಲವಾರು ಇಲಾಖೆಗಳಲ್ಲಿ ನಾವು ನೋಡ್ತೇವೆ, ವಿವಿಧ ಇಲಾಖೆಗಳಲ್ಲಿ ನೋಡ್ತಕ್ಕಂಥ ಕೆಲಸ ಕಾರ್ಯಗಳಿಗೂ ನಮ್ಮ ಇಲಾಖೆಯಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೂ ಅಜಗಜಾಂತರ ಅಂತರವಿದೆ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಕೇಂದ್ರ ಸಂಘ ಈ ಎಸ್ ನಾಯಕ್ ಅವರ ಒಂದು ಕರೆಗೆ ಹೋಗ್ಬಿಟ್ಟು ನಿನ್ನೆ ದಿನ ಮೊದಲ ಹಂತವಾಗಿ ರಾಜ್ಯ
ಯಾವ ರೀತಿಯಾಗಪ್ಪ ಅಂದ್ರೆ, ರೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆಯ ಮೇಲೂ ಮೇಟಿಯ ರಾಟಿ ತಿರುಗದಿದ್ದರೆ ದೇಶದ ಆಟವೇ ಶೂನ್ಯ. ಆ ಮೇಟಿ ಕಂಬನೇ ಕಿತ್ತಿದ್ರೆ ಏನ್ ನೋಡುದು, ರಾಟಿಯಲ್ಲಿ ತಿರುಗಿಸಾಕ್ ಹೋಗ್ತೀರಿ.
ಇದು ಎರಡನೇ ಹಂತವಾಗಿ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಆ ಜಿಲ್ಲೆಯ ವ್ಯಾಪ್ತಿಗೆ ಎಷ್ಟು ತಾಲೂಕುಗಳು ಬರ್ತವೆ ಎಲ್ಲ ತಾಲೂಕಿನ ಗ್ರಾಮಾಡಳಿತ ಏಪ್ರಿಲ್
ಹಂಗ ನಮ್ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಹೆಂಗಪ್ಪ ಅಂದ್ರ ತಲೆ ಮೇಲೆ ಅಷ್ಟು ಭಾರ ಐತಿ ಇವತ್ತಿನ ಮಿತಿಯಲ್ಲಿ. ಅಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ನಾವು ಹೆಂಗದಾರ ನಮ್ಮವ್ರಂದ್ರ ಏನೇ ಬರ್ಲಿ ಆಯ್ತು ಸರ್ ಮಾಡ್ತೇವೆ
ಗ್ರಾಮಾಡಳಿತ ಅಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಸೇರಿ ನಾವು ಇಲ್ಲಿ
ಅಂತಕ್ಕಂಥ ಛಲ ಐತಿ. ಆ ಛಲ ಐತೆ ಅಂತ ಹೇಳಿ ಅವರನ್ನ ತುಳಿಯುವುದು ಅಷ್ಟು ಒಳ್ಳೇದಲ್ಲ.
ಕಳೆದ ಎರಡು ಮೂರು ವರ್ಷಗಳಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು ಬಹಳಷ್ಟು ಕೆಲಸಗಳು ಆ ಒತ್ತಡವನ್ನು ನಿವಾರಣೆ ಸರ್ಕಾರ ನಮಗೆ ಯಾವುದೇ ರೀತಿ ಮೂಲಭೂತ ಸೌಲಭ್ಯ ಕೂಡಲಿಕ್ಕೆ ಟೇಬಲ್ ಇಲ್ಲ.
ಮತ್ತು ಯಾವುದೇ ಒಂದು ವಸ್ತು ಒತ್ತಡ ತಡೆದು ತಡೆದು ಇದು ಮನುಷ್ಯನ ಸಹಜ ಪ್ರಕ್ರಿಯೆ.
ಮತ್ತೆ
ಇತಿಹಾಸದಲ್ಲಿ ನಾವು ನೋಡ್ಲಾಗ ಹಲವಾರು ಹೋರಾಟಗಳು ಹಿಂಗೆ ದಬ್ಬಾಳಿಕೆ ದೌರ್ಜನ್ಯದಿಂದೇ ಹೋರಾಟಗಳಾಗ್ಯಾವ.
ಎಂಟರಿಂದ ಹತ್ತು ಮೊಬೈಲ್ ಆ್ಯಪ್ಗಳನ್ನು
ಯಾಕಂದ್ರೆ ಎಲ್ಲಾ ಒಂದು ವ್ಯವಸ್ಥೆ ಸರಿಯಾಗಿದ್ರೆ ನಾವು ಇವತ್ತಿನ ಮಿತಿಗೆ ಇಲ್ಲಿ ಕೊಡುವಂತ ಅವಶ್ಯಕತೆ ಇದ್ದಿದ್ದಿಲ್ಲ ನಮಗ. ಆದ್ರ ಪ್ರತಿಯೊಂದು ಮೂಲಭೂತ ಸೌಕರ್ಯ ಇಲ್ಲ. ಈಗ ಉದಾಹರಣೆ ನಿಮಗೆ ಹೇಳ್ಬೇಕಂದ್ರ
ಅಂತಕ್ಕಂಥ ಮಾತನ್ನು ಹೇಳಿ ನಮಗೆ ಹಿಂಬರ ಕೊಟ್ಟಿತ್ತು.
ಇಂತಹ ಪರಿಸ್ಥಿತಿಯಲ್ಲಿ ಕೂಡ ನಮ್ಮವ್ರು ಕೆಲಸ ಮಾಡ್ತಾರೆ.
ಆದರೆ ತಾಂತ್ರಿಕ ಹುದ್ದೆ ಅಲ್ಲದಿದ್ದರೂ ಕೂಡ ಸಾಕಷ್ಟು ಸುಮಾರು ಹತ್ತಾರು ತಾಂತ್ರಿಕ ಕೆಲಸಗಳನ್ನು ನಮ್ಮನ್ನ ನಮ್ಮ ಮೊಬೈಲ್ ಆ್ಯಪ್ ಮೂಲಕ ನೀಡ್ತಾ ಇದ್ದಾರೆ.
ಆದ್ರೂ ಎದೆಗಾರಿಕೆ ಐತಿ. ಆದ್ರೆ ದಯವಿಟ್ಟು ಆ ಸ್ನೇಹದ ಪದ್ಧತಿ ಬಿಡ್ರಪ್ಪ, ಕೈ ಮುಗಿದು ಕೇಳ್ತೀನಿ ನಿಮ್ಗೆ.
ಹೀಗಾಗಿ ತಾಂತ್ರಿಕ ಹುದ್ದೆ ಅಲ್ಲದಿದ್ದರೂ ಈ ರೀತಿಯ ಕೆಲಸಗಳನ್ನು ನೀಡ ನೀಡೋದ್ರಿಂದ ನಮ್ಮ ಹುದ್ದೆಯನ್ನು ಅಪ್ಗ್ರೇಡ್ ಮಾಡಬೇಕು, ವೇತನವನ್ನು ಹೆಚ್ಚಳ ಮಾಡಬೇಕು ಅಂತದ್ದು ನಮ್ಮದು ಒತ್ತಾಯ.
ಆ ಸ್ನೇಹದ ಪದ್ಧತಿ ಮುರಿದು ಬಿಡ್ರಿ. ಇನ್ನೊಂದು ದಯಮಾಡಿ ಹೇಳ್ತೀನಿ, ನಮ್ಮಲ್ಲಿ ಒಂದು ಏನ್ ಸುಮಾರು ಚಟ ಅದಂದ್ರ ನಮ್ಮವ್ರನ್ನೇ ನಾವು ತುಳಿಲಾಕ ಪ್ರಯತ್ನ ಮಾಡ್ತೇವೆ, ಅದನ್ನ ಮಾಡಬೇಡ್ರಿ.
ಜೊತೆಗೆ ಸರ್ಕಾರದಿಂದ ಯಾವುದೇ ರೀತಿ ಮೂಲಭೂತ ಸೌಲಭ್ಯ ಇಲ್ಲ. ನಾವು ಗ್ರಾಮದಲ್ಲಿ ಕೆಲಸ ಮಾಡೋದ್ರಿಂದ ಗ್ರಾಮದಲ್ಲಿ ಯಾವುದೇ ರೀತಿ ಸರ್ಕಾರಿ ಸ್ವಂತ ಕಟ್ಟಡ ಇಲ್ಲ, ಕೂಡ್ಲಿಕ್ಕೆ ಒಂದು ಕುರ್ಚಿ ಟೇಬಲ್ ಇಲ್ಲ.
ನಮ್ಮವ್ರನ್ನೇ ನಾವು ತುಳಿಬಾರ್ದು, ದಯವಿಟ್ಟು ತುಳಿಬೇಡ್ರಿ. ಇವತ್ತು ನಾನು ಬೇರೆದವ್ರಿಗೆ ತುಳಿದ್ರೆ ನಮ್ಗೊಬ್ಬ ಭಗವಂತ ಬೇರೆದವ್ರಿಗೆ ಸೃಷ್ಟಿ ಮಾಡಿರ್ತಾನೆ.
ನಾವು ಹತ್ತಾರು ಮೊಬೈಲ್ ಹತ್ತಾರು ಕೆಲಸಗಳನ್ನು ಮೊಬೈಲ್ ಆ್ಯಪ್ ಮೂಲಕ ಮಾಡುತ್ತಿರೋದ್ರಿಂದ ಯಾವುದೇ ರೀತಿ ಒಂದು ಸರ್ಕಾರ ನಮ್ಗೆ ಮೊಬೈಲ್ ಕೂಡ ಕೊಟ್ಟಿಲ್ಲ.
ಅದು ಆದ್ರೆ ನಮ್ಮ ಸಂಘದಲ್ಲಿ ಎಂದೂ ಒಗ್ಗಟ್ಟಿರಂಗಿಲ್ಲ.
ನಮ್ಮ ಡೇಟಾ ನಮ್ಮ ಕರೆನ್ಸಿನಲ್ಲೇ ನಾವು ಕೆಲಸ ನಿರ್ವಹಿಸ್ತಾ ಇದ್ದೇವೆ.
ಅದು ಆದ್ರೆ ನಮ್ಮ ಸಂಘದಲ್ಲಿ ಎಂದೂ ಒಗ್ಗಟ್ಟಿರಂಗಿಲ್ಲ.
ಹೀಗಾಗಿ ಸರ್ಕಾರ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು.
ನಾನು ನಮ್ಮ ತಾಲೂಕಿನ ಬಗ್ಗೆ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಆ ಕೆಲಸ ಮಾಡಿಲ್ಲ ನಾವು, ಮಾಡಿದ ಮಗನ ಬಿಟ್ಟಿಲ್ಲ.
ಅದರ ಜೊತೆಗೆ ಸೇವಾ ಸೌಲಭ್ಯಗಳಾಗಿರ್ತಕ್ಕಂತಹ ನಮಗೆ ನಮ್ಮ ಗ್ರಾಮಾಡಳಿತಗಳು ಹದಿನೈದರಿಂದ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದರೂ ಕೂಡ ಪದೋನ್ನತಿ ಆಗ್ತಾ ಇಲ್ಲ.
ನಾವು ಓಪನ್ ಆಗಿ ಹೇಳ್ತೀನಿ, ನಮ್ಮಲ್ಲಿ ಅದನ್ನ ಏನಾದ್ರೂ ಮಾಡಾಕ್ ಬಂದ್ರೆ ನಾವು ಒಂದ್ ದಿನ ನೌಕರಿ ಮಾಡಿ ಕೊಡುದಿಲ್ಲ ಅವನ ಬಲ್ಲಿ.
ಕೆ ಸಿ ಎಸ್ ಆರ್ ನಿಯಮ ಹೇಳ್ತಾ ಇದೆ, ಐದು ವರ್ಷ ಸೇವೆ ಆದರೆ ಸೇವೆ ಸಲ್ಲಿಸಿದರೆ ಅವರು ಪದೋನ್ನತಿಗೆ ಎಲಿಜಿಬಲ್.
ನಾವು ಒಂದ್ ದಿನಾನು ಬಹಳ ದುಸ್ತರ ಮಾಡಿಬಿಡ್ತೇವೆ, ಅವ್ನ ಪರಿಸ್ಥಿತಿನೇ ದುಸ್ತರ ಮಾಡ್ತೇವೆ ಹಂಗೇನ್ರ ಮಾಡಿದ್ರೆ.
ಆದರೂ ಕೂಡ ಸರ್ಕಾರ ಹದಿನೈದರಿಂದ ಇಪ್ಪತ್ತು ವರ್ಷ ನಮ್ಮವರು ಸೇವೆಯಲ್ಲಿ ಇದ್ದರೂ ಸಲ್ಲಿಸಿದರೂ ಕೂಡ ಯಾವುದೇ ರಿಮಾರ್ಕ್ ಇಲ್ಲದಿದ್ದರೂ ಕೂಡ ಪದೋನ್ನತಿ ನೀಡ್ತಾ ಇಲ್ಲ.
ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಬೇರೆ ಸ್ಥಳದ ಏನಾಗ್ಬೇಕಾದ್ರೆ ಡಿಸ್ಕಷನ್ ಮಾಡಾಕ್ತಾರೆ.
ಮತ್ತು ಪತಿ ಪತ್ನಿ ಪ್ರಕರಣದಲ್ಲಿ ಒಬ್ಬ ನೌಕರಸ್ಥರು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ವಿಜಯಪುರದಲ್ಲಿ ಪತ್ನಿ ಇದ್ದರೆ ಬೆಂಗಳೂರಿನಲ್ಲಿ ಪತಿ ಇದ್ದಾನೆ. ಆ ಪತಿ ಪತ್ನಿ ಪ್ರಕರಣದಲ್ಲಿ ವರ್ಗಾವಣೆಯನ್ನು ಪ್ರಾರಂಭಿಸಬೇಕಾಗಿತ್ತು, ವರ್ಗಾವಣೆಯನ್ನು ಸ್ಥಗಿತಗೊಳಿಸಿದೆ. ಕೂಡಲೇ ಆ ವರ್ಗಾವಣೆಯನ್ನು ನಾವು ಅದನ್ನು ಪ್ರಾರಂಭಿಸಬೇಕಂತ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೆಯೇ ಅಂತರ್ಜಿಲ್ಲಾ ವರ್ಗಾವಣೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕೂಡ ಸರ್ಕಾರ ಸ್ಥಗಿತಗೊಳಿಸಿದೆ. ಅದನ್ನು ಕೂಡ ಬೇಗನೆ ನಾವು ಪ್ರಾರಂಭಿಸಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಒತ್ತಾಯ ಮಾಡ್ತೇವೆ. ಎಷ್ಟೋ ಜನ ಈ ಕೆಲಸದೊತ್ತಡದಿಂದ ಗ್ರಾಮಾಡಳಿತಾಧಿಕಾರಿಗಳು ಈ ಒಂದು ಐದಾರು ತಿಂಗಳಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಗ್ರಾಮಾಡಳಿತಾಧಿಕಾರಿಗಳು ಹೃದಯಾಘಾತದಿಂದ ಮರಣ ಮರಣ ಒಪ್ಪಿದ್ದಾರೆ. ಮುಂದೆ ಈ ಸಾವು ನೋವುಗಳು ಸಂಭವಿಸ ಸಂಭವಿಸಬಾರದು ದಯವಿಟ್ಟು. ಮತ್ತು ಇನ್ನೊಂದಂದರೆ ರಜಾ ದಿನಗಳಲ್ಲಿ second Saturday Sunday, fourth Saturday Sunday ಏನಿರ್ತವೆ, ಪ್ರತಿ ರಜಾ ದಿನಗಳಲ್ಲಿ ಕೂಡ ಸರ್ಕಾರ ನಮಗೆ ಯಾವುದಾದ್ರೂ ಒಂದು ಕೆಲಸ ಟ್ಯಾಗ್ ಮಾಡ್ತಾ ಇದೆ. ರಜಾ ದಿನಗಳಲ್ಲಿ ಕೆಲಸ ನೀಡುತ್ತಾ ಇರೋದ್ರಿಂದ ನಾವು ಯಾವುದೇ ರೀತಿ ನಮ್ಮ ಕುಟುಂಬದ ವಯೋವೃದ್ಧ ತಂದೆ ತಾಯಿ, ಪತ್ನಿ, ಮಕ್ಕಳಲ್ಲಿ ಮಕ್ಕಳಿಗೆ ನಾವು ಸಮಯ ಕೊಡ ಕೊಡಲಾರದ ಪರಿಸ್ಥಿತಿ ಬಂದಿದೆ. ಈ ರೀತಿ ಒತ್ತಡ ಇರೋದ್ರಿಂದ ಮುಂದೆ ಅವರು ಎಷ್ಟೋ ಜನ ನಮ್ಮವರು ಒತ್ತಡಕ್ಕೆ ಸಿಲುಕಿ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ, ದುಶ್ಚಟಗಳಿಗೀಡಾಗಿದ್ದಾರೆ. ಈ ರೀತಿ ಮುಂದೆ ಸಾವು ನೋವು ಸಂಭವಿಸಬಾರದು, ನಮಗೆ ಮೂಲಭೂತ ನ್ಯಾಯಯುತ ಬೇಡಿಕೆ ನಮಗೆ ದೊರೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ಒತ್ತಾಯ ಮಾಡಿ ನಾವು ಮುಷ್ಕರಕ್ಕೆ ಕರೆ ನೀಡಿದ್ದೇವೆ. ಸಕ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದೇ ಆದಲ್ಲಿ ಮುಷ್ಕರವನ್ನು ಹಿಂತೆಗೆದುಕೊಳ್ತದೆ. ಸ್ಪಂದಿಸದೇ ಇದ್ದರೆ ಇದು ಎರಡನೇ ಹಂತ ಜಿಲ್ಲಾ ಮಟ್ಟ, ಮೂರನೇ ಹಂತ ನಾವು ರಾಜ್ಯ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಎಂಟು ಸಾವಿರ ಗ್ರಾಮಾಡಳಿತಾಧಿಕಾರಿಗಳ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಮುಷ್ಕರವನ್ನು ನಿರಂತರ ಮಾಡ್ತೇವೆ ಅಂತಕ್ಕಂಥದ್ದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ.
ಸರ್, ಇದಕ್ಕಿಂತ ಮುಂಚೆ ನೀವು ಕಂದಾಯ ಸಚಿವರ ಬೈರೇಗೌಡ ಅವರಿಗೆ ನೀವು ಮ- ಇದ್ರ ಬಗ್ಗೆ ಮನವಿ ಸಲ್ಲಿಸಿರಿ, ಮತ್ತು ಅವರು ಏನಂತ ನಿಮಗೆ ಭರವಸೆ ಕೊಟ್ಟಿದ್ದಾರೆ ಆ ಟೈಮಲ್ಲಿ?
ಸಾಕಷ್ಟು ಸಾರಿ ಕ ಮಾನ್ಯ ಕಂದಾಯ ಸಚಿವರಿಗೆ ಮತ್ತು ಮಾನ್ಯ ಸರ್ಕಾರದ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರಿಗೆ ಸಾಕಷ್ಟು ಸಾರಿ ಮನವಿ ಸಲ್ಲಿಸಲಾಗಿದೆ. ಯಾವುದೇ ರೀತಿ ಆ ಕಡೆಯಿಂದ ಪ್ರತಿಕ್ರಿಯೆ ಸಕಾರಾತ್ಮಕವಾಗಿ ಬಂದಿಲ್ಲ. ಈ ಉದ್ದೇಶಕ್ಕೆ ನಾವು ಅನಿವಾರ್ಯವಾಗಿ ಮುಷ್ಕರವನ್ನು ಕೈಗೊಳ್ಳಲಾಗಿದೆ.
ಸರ್, ಇದು ಮುಷ್ಕರ ಆ, ಎಲ್ಲಿವರೆಗೆ? ಆ,
ನಮ್ಮ ನ್ಯಾಯಯುತ ಬೇಡಿಕೆಗಳು ಸಕಾರಾತ್ಮಕ ಈಡೇರುವ ನಿಟ್ಟಿನಲ್ಲಿ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇದ್ದರೆ ಸ್ಪಂದಿಸುವವರೆಗೂ ಕೂಡ ನಮ್ಮದು ಮುಷ್ಕರ ನಿರಂತರ ಆಗ್ತದೆ.
ಇವತ್ತಿದು ಎರಡನೇ ದಿನ ಮುಷ್ಕರ ಇಲ್ಲ ಸರ್?
ಎರಡನೇ ಹಂತದ ಮುಷ್ಕರ, ಎರಡನೇ ದಿನ.
ಆಮೇಲೆ ಸರ್ಕಾರದಿಂದ ಯಾವುದೇ ರೀತಿ ನಿಮಗೆ ಆಶ್ವಾಸನೆ ಪ್ರತಿಕ್ರಿಯೆ ಬಂದಿಲ್ಲ ಸರ್?
ಪ್ರತಿಕ್ರಿಯೆ ಇಲ್ಲ, ಬಂದಿಲ್ಲ ಸರ್.
ಹೆಸರು ಹೇಳ್ರಿ.
ಗಂಗಾಧರ್ ಜಿ ಭಟ್, ಜಿಲ್ಲಾಧ್ಯಕ್ಷರು, ಗ್ರಾಮಾಡಳಿತಾಧಿಕಾರಿಗಳ ಸಂಘ, ವಿಜಯಪುರ.
ಆಡಳಿತ ಅಧಿಕಾರಿಗಳ ಸಂಘ ಬೆಂಗಳೂರು ಇವರ ವತಿಯಿಂದ ರಾಜ್ಯಾದ್ಯಂತ ನಿನ್ನೆ ತಾಲೂಕಾ ಮಟ್ಟದಲ್ಲಿ ಹಾಗೂ ಇಂದು ಜಿಲ್ಲಾ ಮಟ್ಟದಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿರುತ್ತದೆ. ಸದರಿ ಮುಷ್ಕರಕ್ಕೆ ಕಂದಾಯ ಇಲಾಖೆಯ ಸಮಸ್ತ ನೌಕರರ ಸಂಘದ ವತಿಯಿಂದ ನಾವು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ ಬೆಂಬಲವನ್ನು ಸೂಚಿಸುತ್ತೇವೆ. ಈ ಬೆಂಬಲಕ್ಕೆ ಕಾರಣ ಇಷ್ಟೇ, ಗ್ರಾಮ ಆಟ- ಆಡಳಿತ ಅಧಿಕಾರಿಗಳು ಕಳೆದ ಹತ್ತಾರು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಈ ಕುರಿತು ನಾವು ಸರ್ಕಾರಕ್ಕೆ ಸಾಕಷ್ಟು ಮನವಿಯನ್ನು ಸಲ್ಲಿಸಿದ್ದೀವಿ, ಎಲ್ಲ ಮಾಡಿದೆವು. ಬಟ್ ಯಾವುದೂ ಬೇಡಿಕೆಗಳು ಈಡೇರ್ತಾ ಇಲ್ಲ. ಹೊಸ ಹೊಸ ಯೋಜನೆಗಳನ್ನು ತರ್ತಾ ಇದ್ದಾರೆ. ಆ ಯೋಜನೆಗಳನ್ನು ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕಾದ್ರೆ ಕಂದಾಯ ಇಲಾಖೆ ನೌಕರರೇ ಮುಟ್ಟಿಸ್ಬೇಕು, ಗ್ರಾಮ ಆಡಳಿತಾಧಿಕಾರಿಗಳೇ ಸ್ಥಳೀಯ ಮಟ್ಟದಲ್ಲಿ ಮುಟ್ಟಿಸ್ಬೇಕು. ಯಾಕಂದ್ರೆ ಗ್ರಾಮೀಣ ಮಟ್ಟದಾಗ ಕೆಲಸ ನೇರವಾಗಿ ಸಾರ್ವಜನಿಕರೊಂದಿಗೆ, ರೈತರೊಂದಿಗೆ ಕೆಲಸ ನಿರ್ವಹಿಸ್ತಕ್ಕಂಥವ್ರು ಗ್ರಾಮ ಆಡಳಿತಾಧಿಕಾರಿಗಳು. ಬಟ್ ಅವರಿಗೆ ಮೂಲಭೂತವಾಗಿ ಬೇಕಾದಂಥ ಕಚೇರಿ ಆಗಲಿ, ಪೀಠೋಪಕರಣಗಳಾಗಲಿ ಹಾಗೂ ವಸತಿ ಸೌಕರ್ಯ ಆಗಲಿ ಹಾಗೂ ಕೆಲಸಕ್ಕೆ ಸಮಾನವಾದ ವೇತನವನ್ನು ಸಹ ನೀಡ್ತಾ ಇಲ್ಲ. ಹತ್ತಾರು ಕೆಲಸಗಳು ಹೇಳ್ತಾ ಇದ್ದಾರೆ, ಬಟ್ ಆ ಕೆಲಸಕ್ಕೆ ತಕ್ಕಂಗೆ ಏನದ ವೇತನ ಕೊಡ್ತಾ ಇಲ್ಲ. ನಿನ್ನೆ ಮೊನ್ನೆ ಹುದ್ದೆ ಸೃಷ್ಟಿಯಾದಂಥ ಪಿ ಡಿ ಒ ಹುದ್ದೆಯನ್ನು ಇವತ್ತು ಅಪ್ಗ್ರೇಡ್ ಮಾಡಿದರು. ಅವರಿಗೆ ಅವರಲ್ಲೇ ಅಪ್ಗ್ರೇಡ್ ಮಾಡಿ ಅವ್ರಿಗೆ ವೇತನವನ್ನು ಹೆಚ್ಚು ಮಾಡಿದರು. ಬಟ್ ನಮ್ಮ ಅವರ ಸರಿಸಮಾನವಾಗಿ ನಾವು ಕೆಲಸ ಮಾಡ್ತಾ ಇದ್ರು ನಮ್ಮ ಹುದ್ದೆಯನ್ನು ಅಪ್ಗ್ರೇಡ್ ಮಾಡಲೇ ಇಲ್ಲ ಇದುವರೆಗೂ. ಬರೇ ನಮ್ಮಿಂದ ಕೆಲಸ ತಗೋತಾ ಇದ್ದಾರೆ ಹೊರತಾಗಿ ನಮಗೆ ಏನದ ಅದ್ರ ತಕ್ಕ ಸಂಬಳನೂ ಕೊಡ್ತಾ ಇಲ್ಲ, ಮೂಲಭೂತ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ಇದರಿಂದ ಏನಾಗಿಬಿಟ್ಟಿದೆ, ಕೆಲಸದ ಒತ್ತಡದಿಂದ ಎಲ್ಲರೂ ಕೆಲಸ ನಿರ್ವಹಣೆಗೆ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಏನದ ಅಕಾಲಿಕ ಮರಣಗಳಿಗೆ ತುತ್ತಾಗ್ತಾ ಇರೋದು ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಈಗಾಗಲೇ ಏನದ ಟಿ ವಿ ಮಾಧ್ಯಮ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲ ಮಾಧ್ಯಮಗಳು ಸಹ ಏನದ ಬಂದಿರ್ತದೆ. ಅದಕ್ಕೆ ನಾವು ನಮ್ಮ ಮಾಧ್ಯಮ ಮಿತ್ರರಲ್ಲಿ ಹಾಗೂ ಎಲ್ಲ ಪತ್ರಿಕಾ ರಂಗದಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನಾವು ಇವತ್ತೇನು ಮುಷ್ಕರವನ್ನು ಹಮ್ಮಿಕೊಂಡಿವಿ, ಈ ಮುಷ್ಕರವನ್ನು ಸರ್ಕಾರಕ್ಕೆ ತಲುಪಿಸ್ಬೇಕಾದ್ರೆ ತಮ್ಮ ಒಂದು ಸಹಕಾರ ಏನದ ನಮಗೆ ಭಾಳ ಮುಖ್ಯ ಇರ್ತದೆ. ಯಾವುದೇ ನಾವು ಮುಷ್ಕರ ಹಮ್ಮಿಕೊಂಡ್ರು ಅದು ಸರ್ಕಾರಕ್ಕೆ ಮುಟ್ಟಬೇಕಪ್ಪ ಅಂತಂದ್ರೆ ಪ್ರಿಂಟ್ ಮೀಡಿಯಾ ಮಾಧ್ಯಮ ಮಿತ್ರರು ಏನದ ಸಲಹೆ, ಸೂಚನೆ ಮತ್ತು ಅವರ ಸ ಪ್ರೋತ್ಸಾಹ ಸಹಕಾರ ನಮಗೆ ಭಾಳ ಮುಖ್ಯ ಅದ. ಅವರು ಸಹಕಾರ ಕೊಟ್ಟರೆ ಮಾತ್ರ ನಮ್ಮ ಮುಷ್ಕರ ಯಶಸ್ವಿ ಆಗ್ತದೆ, ಸರ್ಕಾರಕ್ಕೆ ಏನಾರ ಮನವಿ ಆಗ್ತದೆ. ನಾವು ನಿನ್ನೆಯಿಂದ ಮಾಡ್ತಾ ಇದ್ವಿ, ಸರ್ಕಾರ ಯಾವುದೇ ರೀತಿ ಇದುವರೆಗೂ ಸ್ಪಂದನೆ ಮಾಡಿಲ್ಲ.
ಸರ್, ಈಗ ಆ, ವೇತನ ಸಮಸ್ಯೆ ಅಂತ ಹೇಳಿದ್ರಲ್ಲ, ವೇತನ ಸಮಸ್ಯೆ ಅಂದ್ರೆ ಈಗ ಈ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿ ಯೋಜನೆ ಏನು ಜಾರಿ ಮಾಡಿದ, ಅದರಿಂದ ಏನು ಸಮಸ್ಯೆ ಮ- ಮುಂಚೆ ಮುಂಚೆ ಕರೆಕ್ಟ್ ಇತ್ತು?
ಹೌದು. ಇಲ್ಲ ಇಲ್ಲ, ಆ ಹಾಗಂತೇನಿಲ್ಲ. ಗ್ಯಾರಂಟಿ ಯೋಜನೆಯಿಂದ ನಮ್ಗೇನು ಇದು ಆಗಿಲ್ಲ. ಮುಂಚೆಯಿಂದನೂ ನಾವು ಕೇಳ್ತಾ ಇದ್ದೀವಿ. ನಾವು ಏನು ಕೆಲಸ ನಿರ್ವಹಣೆ ಮಾಡ್ತಾ ಇದ್ವಿ ಅದಕ್ಕೆ ತಕ್ಕಂಗೆ ನಮ್ಮ ಹುದ್ದೆಯನ್ನು ಅಪ್ಗ್ರೇಡ್ ಮಾಡಿ ಹೆಚ್ಚಿನ ವೇತನವನ್ನು ನೀಡಬೇಕಂತ ಕೇಳ್ಕೊತಾ ಇದ್ದೀವಿ.
ಸರ್, ಹೆಸರು ಹೇಳಿ ಸರ್.
ಜಿ ಎಸ್ ರಾಜಾಪುರ್, ಕಂದಾಯ ಇಲಾಖಾ ನೌಕರ ಸಂಘ ಅಧ್ಯಕ್ಷರು, ಜಿಲ್ಲಾ ಶಾಖೆ ವಿಜಯಪುರ.
ಓಕೆ.
ಮುಷ್ಕರವನ್ನು ಅಂತ್ಯಗೊಳಿಸುವುದಿಲ್ಲ. ನಿರಂತರವಾಗಿ ಹೋರಾಟ ಮಾಡಿ ನಮ್ಮ ಒಂದು ಮೂಲಭೂತ ಸೌಲಭ್ಯಗಳನ್ನು ದ- ನಾವು ಒದಗಿಸ್ಕೊಳ್ಳೋ ತನಕ ನಾವು ಸ- ಇದು ಮುಷ್ಕರವನ್ನು ಮುಂದುವರಿಸ್ತಾ ಅಂತ ಹೇಳಿ ತಾಲೂಕು ಅಧ್ಯಕ್ಷರು ಸುನೀಲ್ ರಾಠೋಡ್, ತಾಲೂಕು ಅಧ್ಯಕ್ಷರು ವಿಜಯಪುರ.
ಓಕೆ.
ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳ ಎರಡು ದಿವಸದ ಮುಷ್ಕರವನ್ನು ಒಂದನೇ ದಿವಸ ತಹಸೀಲ್ದಾರ್ ಕಾರ್ಯಾಲಯ ಮುಂದೆ ಆಯಿತು. ಎರಡನೇ ದಿವಸ ಅನಿರ್ದಿಷ್ಟ ಮುಷ್ಕರ ಇಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯ ಮುಂದೆ ಆಯಿತು. ಅದರಂತೆ ರಾಜ್ಯ ಸಂಘವು ಏನು ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ಬದ್ಧ ಅಂತೂ ನಾವು ಕೂಡ ಹೇಳ್ತಾ, ನಾನು ಗ್ರಾಮ ಸಹಾಯಕ ಸಂಘದ ಅಧ್ಯಕ್ಷರು ಇನಾಮದಾರ್ ಅಂತ, ಅದಕ್ಕೆ ನಾವು ಕೂಡ ಅದಕ್ಕೆ ಸಂಪೂರ್ಣವಾದ ಬೆಂಬಲ ಇದೆ. ನಮ್ಮದು ಕೂಡ ಅವರ ಬೇಡಿಕೆಯಲ್ಲಿ ಒಂದು ಪ್ರಮುಖವಾದ ಬೇಡಿಕೆ ಡಿ ಅಂತ ಇದೆ, ಅದನ್ನು ಕೂಡ ಸರ್ಕಾರ ಬಗೆಹರಿಸ್ಕೊಡ್ಬೇಕು, ಇವ್ರ ಜೊತೆನೇ ಮಾಡಬೇಕು ಅಂತೇಳಿ ನಂದು ಕೂಡ ಆಗ್ರಹ ಅದ. ಅವರು ಕೂಡ ನಮ್ಮ ಸ್ಟ್ರೈಕ್ಗೆ ಸ ಅವರು ಅವರು ಅವ್ರದ್ದು ಕೂಡ ನಮ್ಮ ಸ್ಟ್ರೈಕಿಗೆ ಸಮ್ಮತವಾಗಿ ಸಮ್ಮತಿ ಇದೆ. ಅದಕ್ಕೂ ಕೂಡ ಅವರು ಮುಂದಿನ ತೀರ್ಮಾನಗಳು ಏನೋ ತೀರ್ಮಾನ ಮಾಡಲಿ, ಆ ತೀರ್ಮಾನಕ್ಕೆ ನಾವು ಕೂಡ ಬದ್ಧಿರ್ತೇವೆ. ಅನಿರ್ದಿಷ್ಟ ಮುಷ್ಕರ ಅಂದ್ರೆ ಅನಿರ್ದಿಷ್ಟ ಮುಷ್ಕರ, ರಜಾ ಅಂದ್ರೆ ರಜಾ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊಟ್ಟು ಅದನ್ನು ಇವತ್ತಿನ ದಿವಸ ಗ್ರಾಮ ಸ ಒಂದು ಗ್ರಾಮ ಆಡಳಿತಾಧಿಕಾರಿಗೆ ಒಂದು ತಲೆನೋವು ಮಾಡಿದ್ದಾರೆ. ಯಾಕಂದ್ರೆ ಈಗಿಂದ ಈಗಲೇ ಹಾಕಬೇಕು, ಈಗಿಂದ ಈಗಲೇ ಮಾಡಬೇಕು ಅಂಥೇಳಿ ಒಂದು ಒತ್ತಡವನ್ನು ತರ್ತಾ ಇದ್ದಾರೆ. ಆ ಒತ್ತಡದಿಂದ ಅದೇ ಒತ್ತಡ ತಂದು ನಮ್ಮ ಗ್ರಾಮ ಸಹಾಯಕರಿಗೂ ಹಾಕ್ತಾ ಇದ್ದಾರೆ. ಆ ಒತ್ತಡ ಇವತ್ತಿನ ದಿವಸ ನಮ್ಮ ಗ್ರಾಮ ಸಹಾಯಕರಿಗೆ ಮಾಡುವಂಥ ಕೆಲಸ ಬಹಳ ಒಂದು ವಜನ ಹೊಂಟದ. ಯಾಕಂದ್ರೆ ಕಂದಾಯ ಇಲಾಖೆಗೆ ಮೇನ್ ತಳಬುದಿನೇ ಗ್ರಾಮ ಸಹಾಯಕರು. ಈ ಗ್ರಾಮ ಸಹಾಯಕರು ಇರಲಿಲ್ಲ ಅಂದ್ರೆ ಇವತ್ತು ಯಾವ ಇಲಾಖೆಗೂ ನಾವು ಇವತ್ತು ಸರ್ಕಾರಕ್ಕೊಂದು ಮಾಹಿತಿ ಹೋಗ್ತಾ ಇರಲಿಲ್ಲ. ಅದಕ್ಕಾಗಿ ಗ್ರಾಮ ಸಹಾಯಕರ ಬೇಡಿಕೆಯನ್ನು ಈಡೇರಿಸ್ಬೇಕಂತ ಹೇಳಿ ಅವರು ತಮ್ಮ ಒಂದು ಮನವಿಯಲ್ಲಿ ಅವರು ನಮ್ಮ ಗ್ರಾಮ ಸಹಾಯಕರು ಕಾಯಂಗೊಳಿಸ್ಬೇಕಂತೇಳಿ ಒಂದು ಮನವಿಯನ್ನು ಹಾಕೊಂಡಿದ್ದಾರೆ. ಆ ಮನವಿಯನ್ನು ಇವತ್ತಿನ ದಿವಸ ತಮ್ಮದೇ ಆದಂಥ ಏನು ಬೇಡಿಕೆ ಅದಾವು ಅದ್ರ ಜೊತೆಯಾಗಿ ನಮ್ಮ ಗ್ರಾಮ ಸಹಾಯಕರನ್ನು ಸೇವೆಯನ್ನು ಕಾಯಂಗೊಳಿಸಬೇಕು ಅಂತ ಹೇಳಿ ಕಿಶಿಂದ ನಾನು ಇವತ್ತಿನ ದಿವಸ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಅದಕ್ಕಾಗಿ ತಾವು ಇವತ್ತಿನ ದಿವಸ ಏನು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ಇವತ್ತು ಕ್ರ ಸ ಮುಷ್ಕರವನ್ನು ಹಮ್ಮಿಕೊಂಡಿರಿ, ಅದಕ್ಕೆ ಸಂಪೂರ್ಣವಾದ ನಮ್ಮ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಸಹಾಯಕರು ನಾವು ಬೆಂಬಲ ಕೊಟ್ಟಿದ್ದೇವೆ. ಮುಂದಿನ ಬರುವಂಥ ದಿನಮಾನಗಳಲ್ಲಿ ನಮ್ಮ ಗ್ರಾಮ ಸಹಾಯಕರ ಬೇಡಿಕೆಗೋಸ್ಕರ ನಾವು ಏನೋ ಒಂದು ಸ ಮುಷ್ಕರವನ್ನು ಹಮ್ಮಿಕೋತೇವೆ. ಆ ಮುಷ್ಕರಕ್ಕೆ ಎಲ್ಲ ನಮ್ಮ ಜಿಲ್ಲೆಯ ಗ್ರಾಮ ಲೆಕ್ಕಾಧಿಕಾರಿಗಳು ಈ ಸಂಘಕ್ಕೆ ನಮ್ಮ ಒಂದು ಬೇಡಿಕೆಗೆ ತಾವು ಸ್ಪಂದನೆ ಮಾಡಬೇಕು ಅಂಥೇಳಿ ನಾನು ಆ ಸಂಘದ ಅಧ್ಯಕ್ಷರಿಗೆ ಹಾಗೂ ರಾಜ್ಯ ಅಧ್ಯಕ್ಷರಿಗೆ ಹಾಗೂ ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಿಗೆ ನಾನು ನಮ್ಮ ಜಿಲ್ಲೆಯ ಪರವಾಗಿ ಗ್ರಾಮ ಸಹಾಯಕರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಅದಕ್ಕಾಗಿ ಬರುವಂಥ ದಿನಗಳಲ್ಲಿ ನಮ್ಮ ಗ್ರಾಮ ಸಹಾಯಕರ ಏನು ಬೇಡಿಕೆ ಅದ ಒಂದು ಈ ಬೇಡಿಕೆಯನ್ನು ಈಡೇರಿಸಬೇಕು. ಈಡೇರಿಸದಿದ್ದರೆ ನಾವು ಒಂದು ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಹೋರಾಟದ ಜೊತೆಯಾಗಿ ಈಗ ಕೆಲಸ ಮಾಡುತ್ತಿರೋದ್ರಿಂದ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಸರ್ಕಾರಕ್ಕೆ. ಅದಕ್ಕಾಗಿ ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಗ್ರಾಮ ಸಹಾಯಕರ ಸಂಘ, ವಿಜಯಪುರ, ಹನುಮಂತಪ್ಪ.
ಇದು ಮನುಷ್ಯನ ಸಹಜ ಪ್ರಕ್ರಿಯೆ. ಇತಿಹಾಸದಲ್ಲಿ ನಾವು ನೋಡ್ಲಾಗ ಹಲವಾರು ಹೋರಾಟಗಳು ಹಿಂಗೆ ದಬ್ಬಾಳಿಕೆ ದೌರ್ಜನ್ಯದಿಂದ ಹೋರಾಟಗಳಾಗ್ಯಾವ. ಯಾಕಂದ್ರೆ ಎಲ್ಲಾ ಒಂದು ವ್ಯವಸ್ಥೆ ಸರಿಯಾಗಿದ್ರೆ ನಾವು ಇವತ್ತಿನ ಮಿತಿಗೆ ಇಲ್ಲಿ ಕೊಡುವಂತ ಅವಶ್ಯಕತೆ ಇದ್ದಿದ್ದಿಲ್ಲ ನಮಗ. ಆದ್ರ ಪ್ರತಿಯೊಂದು ಮೂಲಭೂತ ಸೌಕರ್ಯ ಇಲ್ಲ. ಈಗ ಉದಾಹರಣೆ ನಿಮಗೆ ಹೇಳ್ಬೇಕಂದ್ರ.